ಮೊದಲನೆಯ ಪ್ರಶ್ನೆ, ವಸ್ತುವಿನ ಚಲನೆಯ ಅಳತೆ ಮಾನ ಯಾವುದು? ಎ ತಾಪಮಾನ, ಬಿ ವೇಗ, ಸಿ ಸಮಯ, ಡಿ ದಿಕ್ಕು. ಉತ್ತರ ಬಿ ವೇಗ. ಶಕ್ತಿಯನ್ನು ಯಾವ ಏಕಮಾನದಲ್ಲಿ ಅಳೆಯಲಾಗುತ್ತದೆ? A watt, B joule, C newton, D ampere. ಉತ್ತರ ಬಿ ಜೋಲ್. ಬಲದ ಎಸ್ಐ ಏಕಮಾನ ಯಾವುದು? A watt, B newton, C pascal, D metre. ಉತ್ತರ ಬಿ ನ್ಯೂಟನ್. ನ್ಯೂಟನ್ನನ ಮೊದಲ ನಿಯಮ ಯಾವುದನ್ನು ಸೂಚಿಸುತ್ತದೆ? ಎ ಚಲನಶಾಸ್ತ್ರ, ಬಿ ಆಲಸ್ಯ, ಸಿ ಬಲ, ಡಿ ವೇಗ. ಉತ್ತರ ಬಿ ಆಲಸ್ಯ. ತಾಪಮಾನವನ್ನು ಅಳೆಯುವ ಸಾಧನ ಯಾವುದು? ಎ ಬ್ಯಾರೋಮೀಟರ್, ಬಿ ತಾಪಮಾನ ಮಾಪಕ, ಸಿ ಅಮೀಟರ್, ಡಿ ವೋಲ್ಟಾಮೀಟರ್. ಉತ್ತರ ಬಿ ತಾಪಮಾನ ಮಾಪಕ. ಒತ್ತಡದ ಎಸ್ಐ ಏಕಮಾನ ಯಾವುದು? A pascal, B newton, C watt, D joule. ಉತ್ತರ ಎ ಪಾಸ್ಕಲ್. ಧ್ವನಿ ಅಲೆ ಯಾವ ರೀತಿಯ ಅಲೆ ಆಗಿದೆ? ಎ ಯಾಂತ್ರಿಕ ಅಲೆ, ಬಿ ಅಡ್ಡ ಅಲೆ, ಸಿ ಬೆಳಕು ಅಲೆ, ಡಿ ಚುಂಬಕ ಅಲೆ. ಉತ್ತರ ಎ ಯಾಂತ್ರಿಕ ಅಲೆ. ವಿದ್ಯುತ್ ಪ್ರಬಲದ ಎಸ್ಐ ಏಕಮಾನ ಯಾವುದು? A volt, B ohm, C ampere, D joule. ಉತ್ತರ ಸಿ ಆಂಪಿಯರ್.
ಕನ್ನಡಿ ಯಾವ ರೀತಿಯ ಪ್ರತಿಫಲನ ಮಾಡುತ್ತದೆ? ಎ ಅಸಮ ಪ್ರತಿಫಲನ, ಬಿ ಸಮ ಪ್ರತಿಫಲನ, ಸಿ ವಕ್ರೀಕರಣ, ಡಿ ಶೋಷಣೆ. ಉತ್ತರ ಬಿ ಸಮ ಪ್ರತಿಫಲನ. ವಿದ್ಯುತ್ ಪ್ರತಿರೋಧದ ಏಕಮಾನ ಯಾವುದು? A volt, B ohm, C ampere, D watt. ಉತ್ತರ ಬಿ ಓಮ್. ಧ್ವನಿಯ ವೇಗವು ಹೆಚ್ಚು ಇರುವ ಮಾಧ್ಯಮ ಯಾವುದು? ಎ ಗಾಳಿ, ಬಿ ನೀರು, ಸಿ ಲೋಹ, ಡಿ ರಬ್ಬರ್. ಉತ್ತರ ಸಿ ಲೋಹ. ವಿದ್ಯುತ್ ಪ್ರವಾಹವನ್ನು ಅಳೆಯುವ ಸಾಧನ ಯಾವುದು? A voltameter, B ammeter, C galvanometer, D watt meter. ಉತ್ತರ ಬಿ ಅಮೀಟರ್. ಲೆನ್ಸ್ನಲ್ಲಿ ಚಿತ್ರ ಉಂಟಾಗುವ ಪ್ರಕ್ರಿಯೆ ಯಾವುದು? ಎ ಪ್ರತಿಫಲನ, ಬಿ ವಕ್ರೀಕರಣ, ಸಿ ಶೋಷಣೆ, ಡಿ ವಿಚಲನ. ಉತ್ತರ ಬಿ ವಕ್ರೀಕರಣ. ಮೂಲಭೂತ ವಿದ್ಯುತ್ ಕಣ ಯಾವುದು? A proton, B neutron, C electron, D ಪರಮಾಣು. ಉತ್ತರ ಸಿ ಎಲೆಕ್ಟ್ರಾನ್.